ಹುಬ್ಬಳ್ಳಿಗೂ ಬಂತು ಸ್ಟೀಲ್ ಇಂಡಿಯಾ ಹೊಸ ಶೋರೂಮ್. ಹುಬ್ಬಳ್ಳಿಯ ಜುಲೈ 31 ರಂದು 20 ಹೊರಾಂಗಣ ವಿದ್ಯುತ್ ಉಪಕರಣಗಳು ಮತ್ತು ಸೊಲ್ಯೂಷನ್ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ಸ್ಟೀಲ್ ಇಂಡಿಯಾ ಹುಬ್ಬಳ್ಳಿಯ ನೀಲಿ ಜಿಯನ್ ರಸ್ತೆಯ ಮೇಡ್ಮನ್ ಕಾಂಪ್ಲೆಕ್ಸ್ನಲ್ಲಿ ತನ್ನ ಹೊಸ ವಿಶೇಷ ಶೋರೂಮ್ ಅನ್ನು ತೆರೆಯಲಾಗಿದೆ. ಹುಬ್ಬಳ್ಳಿ, ಧಾರವಾಡ ಸುತ್ತಮುತ್ತಲಿನ ಪ್ರದೇಶಗಳಿನ ರೈತರಿಗೆ ಒಂದೇ ಸೂರಿನಡಿ ಎಲ್ಲ ಯಂತ್ರಗಳು ನೀಡುವ ಉದ್ದೇಶದಿಂದ ಈ ಒಂದು ಶೋರೂಮ್ ಅನ್ನು ತೆರೆಯಲಾಗಿದೆ. ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಏಷ್ಯಾ ಖಂಡದ ಮಾರಾಟ ನಿರ್ದೇಶಕ ಶ್ರೀ ವೋಲ್ಕರ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಪರಿಂದ್ ಪ್ರಭು ದೇಸಾಯಿ ಮತ್ತು ದಕ್ಷಿಣ ಪ್ರಾದೇಶಿಕ ಮುಖ್ಯಸ್ಥ ಶ್ರೀ ಸಂಜಯ್ ವರ್ಮಾ ಉಪಸ್ಥಿತರಿದ್ದರು ಹಾಗೂ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
Volker Buchholz, I'm sales director for Asia on Stihl side. Stihl is an almost 100-year-old company, founded in Germany by Andreas Stihl, founder or the inventor of the chainsaw. And I'm here in India visiting this very nice shop in Karnataka, North Karnataka region. And so we are very much focusing on Indian market. So it has been growing for us in the previous decade, I want to say, already very strongly, and we want to push much further in future. We are investing heavily also in India with specific products that we are developing. So plays a very important role in our market portfolio. So, and we try to come here on very regular basis because the market is also changing. It's very important for us to understand what the customers really need. And for us here in India, we have the farmers as a very key target group defined. And so we really come here on yearly basis to see what new products might be needed, what new initiatives in terms of marketing and so on might be needed. So I'm very grateful to witness here this shop opening, because this is for us in this region like a really important footprint and showroom to showcase our product portfolio.
To talk about the products, also have a strong dialogue with the final customers, with the end users. And so, yeah, very happy to be here. We will keep on focusing on India, on the Indian customers, and also always try to have a very good understanding of the market conditions itself.
ನಮಸ್ಕಾರ. ನಾವು LG enterprises proprietor Naveen SL ಅಂತ ಹೇಳಿ. ಸ್ಟಿಲ್ ಡೀಲರ್ಶಿಪ್ ನಾವು 2019ರಿಂದ ಮಾಡ್ತಾ ಇದ್ದು, ಈಗ ಹೊಸ ನೂತನವಾಗಿರೋ ಒಂದು ಶೋರೂಮ್ನ ನೀಲಿಜನ್ ರೋಡಲ್ಲಿ ಈಗ ಸ್ಥಾಪನೆ ಮಾಡಿದ್ವಿ. ಇದರ ಮೇನ್ ಉದ್ದೇಶ ಏನಪ್ಪ ಅಂದರೆ, ಕರೆಕ್ಟಾಗಿರೋ ಸೇಲ್ಸ್ ಸಪೋರ್ಟು, ಸರ್ವಿಸ್ ಸಪೋರ್ಟು ಮತ್ತು ಸ್ಪೇರ್ ಸಪೋರ್ಟ್ನ ಕಸ್ಟಮರ್ಸ್ಗೆ ತಲುಪಿಸೋದು, ಅವರಿಗೆ ಬೇಕಾಗಿರುವಂಥ ಮುಖ್ಯವಾಗಿರುವಂಥ ಉಪಕರಣಗಳನ್ನ ಅವರಿಗೆ ಒದಗಿಸೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಜೊತೆಗೆ ಸ್ಟಿಲ್ ಕಂಪನಿಯಲ್ಲಿ 1 ಇಯರ್, 2 ಇಯರ್ ವಾರಂಟಿ ಇರುವಂಥ ಪ್ರಾಡಕ್ಟ್ಸ್ ಎಲ್ಲ ಇರೋದ್ರಿಂದ ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ಸ್ನ ಕಸ್ಟಮರ್ಗೆ ಒದಗಿಸೋದೇ ನಮ್ಮ ಮುಖ್ಯ ಉದ್ದೇಶ. ರೈತರಿಗೆ ಉಪಯೋಗ ಆಗುವಂಥ ಪ್ರಾಡಕ್ಟು ಸಾಮಾನ್ಯವಾಗಿ ಎಲ್ಲ ಥರದ್ದು ಇದೆ. ನೀವು ಹೆಸರು ಹೇಳಬೇಕಂತ ಹೇಳಿದ್ರೆ ಟಿಲ್ಲರ್ ಇರ್ಬೋದು, ಬ್ರಷ್ ಕಟರ್ ಇರ್ಬೋದು, ಚೈನ್ಸಾಸ್ ಇರ್ಬೋದು, ಪ್ರೂನರ್ಸ್ ಇರ್ಬೋದು, ಆಮೇಲೆ ಲಾಂಗ್ ರೀಚ್ ಪ್ರೂನಿಂಗ್ ಸಾಸ್ ಇರ್ಬೋದು, ಮತ್ತು ಸ್ಪ್ರೇಯರ್ಸ್ ಇರ್ಬೋದು, ಎಂಜಿನ್ಸ್, ಪವರ್ ಎಂಜಿನ್ಸ್ ಇರ್ಬೋದು, ಮತ್ತು ಅದಲ್ಲದೆ ಈ ಕೊಟ್ಟಿಗೆ ಇಂಥದ್ದೆಲ್ಲ ತೊಳೆಯೋದಕ್ಕೆ ಹೈ ಪ್ರೆಷರ್ ಕ್ಲೀನರ್ಸ್ ಇರ್ಬೋದು, ಮನೆ ಕ್ಲೀನ್ ಮಾಡುವಂಥ ವ್ಯಾಕ್ಯೂಮ್ ಕ್ಲೀನರ್ಸ್ ಇರ್ಬೋದು. ಇಂಥ ಎಲ್ಲದರಲ್ಲೂ ಎಲ್ಲ ಮಟೀರಿಯಲ್ಲು ಈಗ ಸದ್ಯ ಎಲ್ಲ ಕಸ್ಟಮರ್ಗೆ ಲಭ್ಯ ಇದೆ.
ಇಲ್ಲಿ ರೈತರು ಇಲ್ಲಿ ಬಂದ್ರೆ ಎಲ್ಲಾ ಮೆಟೀರಿಯಲ್ ಇಲ್ಲೇ ಸಿಗ್ತದೆ, ಮತ್ತೆ ಬೇರೆ ಬೇರೆ ಕಡೆ ಹೋಗುವಂತ
ನಮ್ಮ ಹತ್ರ ಈಗ ಸ್ಟಿಲ್ ಪ್ರಾಡಕ್ಟ್ಸಲ್ಲಿ ಇರುವಂಥ ಮೋರ್ ದೆನ್ ಈ ಏರಿಯಾಗೆ ಬೇಕಾಗಿರತಕ್ಕಂಥ more than 85% of the products available ready ಇದೆ.
ಗ್ಯಾರಂಟಿ
ನಮ್ಮಲ್ಲಿ ಪ್ರಾಡಕ್ಟ್ ವೈಸ್ ವಾರಂಟೀಸ್ ಇರುತ್ತೆ. ಎಂಜಿನ್ಸ್ಗೆಲ್ಲ ಅರೌಂಡ್ 2 ಇಯರ್ಸ್ ವಾರಂಟಿ ಇರುತ್ತೆ ಟಿಲ್ಲರ್ ಮತ್ತು ಎಂಜಿನ್ಸ್ಗೆಲ್ಲ. ಮತ್ತು ಬ್ರಷ್ ಕಟರ್, ಚೈನ್ಸಾ ಈ ಥರ ಪ್ರಾಡಕ್ಟ್ಸ್ಗೆಲ್ಲ 1 ಇಯರ್ ವಾರಂಟಿ ಇರುತ್ತೆ. ಬ್ಯಾಟ್ರಿ ಪ್ರಾಡಕ್ಟ್ಸ್ಗೆಲ್ಲ 6 ಮಂತ್ಸ್ ವಾರಂಟಿ ಇರುತ್ತೆ.
ರೈತರಿಗೆ ಏನು ಹೇಳಕ್ ಬಯಸ್ತೀರಿ, ರೈತರಾಗ್ಲಿ ಕಸ್ಟಮರ್?
ಇವತ್ತಿನ ಕಾರ್ಮಿಕ ಸಮಸ್ಯೆಯಿಂದ ಪ್ರತಿಯೊಬ್ಬರು ಮಷಿನರಿ ಕಡೆ ಮುಖ ಮಾಡಬೇಕಾಗಿರೋಂಥ ಅನಿವಾರ್ಯತೆ ಇದೆ. ನಾವು ನಿಮಗೆ ಉತ್ತಮ ಗುಣಮಟ್ಟದ ಮಷಿನರಿಯನ್ನು ಒದಗಿಸುವುದಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರ್ತೀವಿ ಅಂತ.
ಈ ಮಳಿಗೆಗೆ ಸಂಪರ್ಕಿಸಬೇಕಾದ ವಿಳಾಸ: ಹುಬ್ಬಳ್ಳಿಯ ನೀಲಿಜಿಯನ್ ರೋಡ್, ಮಡಿಬನ್ ಕಾಂಪ್ಲೆಕ್ಸ್. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ Universal Digital News. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ.